Pak zindabad ಘೋಷಣೆ ವಿರುದ್ಧ ರಾಜ್ಯಪಾಲರಿಗೆ ಬಿಜೆಪಿ ದೂರನ್ನ ಕೊಟ್ಟಿದೆ. ವಿಧಾನಸೌಧದಿಂದ ರಾಜಭವನಕ್ಕೆ ಹೊರಟಿದ್ದಾರೆ ಬಿಜೆಪಿ ಸದಸ್ಯರು. ರಾಜ್ಯಪಾಲರಿಗೆ ದೂರನ್ನ ಕೊಡೋದಕ್ಕೆ ವಿಧಾನಸೌಧದಲ್ಲಿ ಪ್ರತಿಭಟನೆ ನಡೆಸ್ತಾ ಇದ್ರು. ಈಗ ರಾಜಭವನಕ್ಕೆ ಕಾಲ್ನಡಿಗೆಯಲ್ಲಿ ತೆರಳಿದ್ದಾರೆ. ಸರ್ಕಾರದ ವಿರುದ್ಧ ಧಿಕ್ಕಾರವನ್ನ ಕೂಗ್ತಾ ಬಿಜೆಪಿ ಸದಸ್ಯರು ರಾಜಭವನದತ್ತ ಹೊರಟಿದ್ದಾರೆ. ಸರ್ಕಾರದ ವಿರುದ್ಧ ರಾಜ್ಯಪಾಲರಿಗೆ ಕೆಲವೇ ಕ್ಷಣದಲ್ಲಿ ಬಿಜೆಪಿ ದೂರನ್ನ ಕೊಡಲಿದೆ. ಸರ್ಕಾರದ ವಿರುದ್ಧ ವ್ಯಕ್ತವಾಗ್ತಾ ಇರುವಂತಹ ಆಕ್ರೋಶ ಇದು. ಪಾಕ್ ಪರ ಘೋಷಣೆ ಕೂಗಿದ್ದಂತಹ ಪ್ರಕರಣ, ಅದರ ಬಗ್ಗೆ ಸರ್ಕಾರ ನಡ್ಕೊಂಡಂತಹ ರೀತಿಯ ಬಗ್ಗೆ ಬಿಜೆಪಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದೆ. ಪಾಕ್ ಪರ ಘೋಷಣೆಯ ವಿರುದ್ಧ ಈಗ ಬಿಜೆಪಿ ಬೀದಿಗಿಳಿದಿದೆ. ಮೊನ್ನೆಯಿಂದ ನಡೀತಾ ಇರುವಂತಹ ಪ್ರತಿಭಟನೆ, ರಾಜ್ಯದಾದ್ಯಂತ ಬಿಜೆಪಿ ಪ್ರತಿಭಟನೆಯನ್ನ ನಡೆಸಿದೆ. ಜಿಲ್ಲಾ ಮಟ್ಟದಲ್ಲೂ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ್ರು. ವಿಧಾನಸಭೆ, ವಿಧಾನ ಪರಿಷತ್ನಲ್ಲೂ ಕೂಡ ಗಲಾಟೆ, ಗದ್ದಲ, ಪ್ರತಿಭಟನೆಯ ಕಾವು ಜೋರಾಗಿತ್ತು. ಇವತ್ತು ಬಜೆಟ್ ಮೇಲೆ ಸಿಎಂ ಉತ್ತರ ಕೊಡುವಂತ ಸಂದರ್ಭದಲ್ಲೂ ಕೂಡ ಬಿಜೆಪಿ ಸರ್ಕಾರದ ವಿರುದ್ಧ ಘೋಷಣೆಯನ್ನ ಪ್ರತಿಭಟನೆಯನ್ನ ನಡೆಸಿ ಈಗ ಕಾಲ್ನಡಿಗೆಯಲ್ಲಿ ರಾಜಭವನಕ್ಕೆ ಹೊರಟಿದ್ದಾರೆ ಬಿಜೆಪಿ ನಾಯಕರು. ವಿಪಕ್ಷ ನಾಯಕ ಆರ್ ಅಶೋಕ್ ಇದ್ದಾರೆ. ಆರಗ ಜ್ಞಾನೇಂದ್ರ, ಕೋಟಾ ಶ್ರೀನಿವಾಸ್ ಪೂಜಾರಿ, ಬಿಜೆಪಿಯ ನಾಯಕರು ಸರ್ಕಾರದ ವಿರುದ್ಧ ಸಿಡಿದೆದ್ದಿದ್ದಾರೆ. ರಾಜಭವನಕ್ಕೆ ಬಿಜೆಪಿ ಮತ್ತು ಜೆಡಿಎಸ್ನ ನಾಯಕರು ಪಾದಯಾತ್ರೆ ಹೊರಟಿದ್ದಾರೆ. ಈಗ ನೇರ ಪ್ರಸಾರದ ದೃಶ್ಯಾವಳಿಗಳನ್ನ ನೋಡ್ತಾ ಇದ್ದೀವಿ. ಮೊನ್ನೆ ಆದಂತಹ ಘಟನೆ ಅದರ ಮರುಕ್ಷಣದಿಂದಲೂ ಕೂಡ ಬಹಳಷ್ಟು ಸದ್ದು ಮಾಡ್ತಾ ಇದೆ. ಬಿಜೆಪಿ ಸರ್ಕಾರದ ಮೇಲೆ ಮುಗಿಬಿದ್ದಿದೆ. ಈಗ ರಾಜ್ಯಪಾಲರಿಗೆ ದೂರು ಕೊಡೋದಕ್ಕೆ ಮೈತ್ರಿ ನಾಯಕರು ಹೊರಟಿದ್ದಾರೆ. ಸರ್ಕಾರ ವಜಾ ಮಾಡಿ ಅಂತ ಆಗ್ರಹಿಸ್ತಾ ಇದ್ದಾರೆ ರಾಜ್ಯಪಾಲರಿಗೆ ಮನವಿ ಮಾಡೋದ್ರ ಮೂಲಕ. ರಾಜಭವನಕ್ಕೆ ಪಾದಯಾತ್ರೆ ಹೊರಟಂತಹ ದೃಶ್ಯ ಇದು. ಸರ್ಕಾರದ ವಿರುದ್ಧ ದಾರಿಯುದ್ದಕ್ಕೂ ಘೋಷಣೆಯನ್ನ ಕೂಗ್ತಾ ಇದ್ದಾರೆ ಬಿಜೆಪಿ ನಾಯಕರು. ಕೈಯಲ್ಲಿ ಭಿತ್ತಿಪತ್ರವನ್ನ ಹಿಡಿದು ರಾಜಭವನದತ್ತ ತೆರಳ್ತಾ ಇದ್ದಾರೆ.
ವಿಧಾನಸೌಧದಲ್ಲಿ ಪಾಕ್ ಪರವಾದಂತಹ ಘೋಷಣೆ ಮೊಳಗತ್ತೆ. ಅದಾದ ನಂತರ ಸರ್ಕಾರ ಈ ಪ್ರಕರಣದ ಕುರಿತಂತೆ ನಡ್ಕೊಂಡಂತಹ ರೀತಿಯ ಬಗ್ಗೆ ಬಿಜೆಪಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದೆ. ಪಾಕ್ ಪರ ಘೋಷಣೆಯ ವಿರುದ್ಧ ಈಗ ಬಿಜೆಪಿ ಬೀದಿಗಿಳಿದಿದೆ. ಮೊನ್ನೆಯಿಂದ ನಡೀತಾ ಇರೋ ಹೋರಾಟ, ವಿಧಾನಸೌಧದಲ್ಲೂ ಪ್ರತಿಭಟನೆ ನಡೆಸಿದಂತಹ ಬಿಜೆಪಿ ನಾಯಕರು ಈಗ ರಾಜಭವನಕ್ಕೆ ಹೊರಟಿದ್ದಾರೆ ಪಾದಯಾತ್ರೆಯ ಮೂಲಕ. ಕೆಲವೇ ಕ್ಷಣದಲ್ಲಿ ರಾಜ್ಯಪಾಲರಿಗೆ ದೂರನ್ನ ಸಲ್ಲಿಸಲಿದ್ದಾರೆ.
ಇಮ್ಮಿಡಿಯೇಟ್ ಆಗಿ ಬಂಧಿಸಿ ಕಾನೂನು ಪ್ರಕಾರವಾಗಿ ಯಾವ ಶಿಕ್ಷೆಯನ್ನು ಕೊಡಬೇಕಾಗಿತ್ತು ಆ ಶಿಕ್ಷೆಯನ್ನ ಖಂಡಿತ ನಮ್ಮ ಸರ್ಕಾರ ಕೊಡ್ತಾ ಇತ್ತು. ಕಾನೂನು ಪ್ರಕಾರವಾಗಿ ಯಾವ ಶಿಕ್ಷೆಯನ್ನು ಕೊಡಬೇಕಾಗಿತ್ತು ಆ ಶಿಕ್ಷೆಯನ್ನು ನಾವು ಕೊಡ್ತಾ ಇದ್ವಿ. ಆದ್ರೆ ಈ ಸರ್ಕಾರ ಜನವಿರೋಧಿ ಸರ್ಕಾರ, ಸಂವಿಧಾನ ವಿರೋಧಿ ಸರ್ಕಾರ. 36 ಗಂಟೆ ಆದ್ರೂ ಕೂಡ ಇದುವರೆಗೂ ಒಬ್ಬರನ್ನು ಕೂಡ ಅರೆಸ್ಟ್ ಮಾಡಿಲ್ಲ. ಇದೊಂದು ರಾಜ್ಯದ್ರೋಹಿ, ಸಂವಿಧಾನ ವಿರೋಧಿ ಸರ್ಕಾರ.
FSL report ಬರೋ ತನಕ ನಾವೇನು ಮಾತಾಡೋಣ ಅಂತ ಇದೆ ಸರ್ಕಾರ
FSL report ಅನ್ನ ಆಲ್ರೆಡಿ ಅವರು ಬಿಡುಗಡೆ ಮಾಡಿಬಿಟ್ಟಿದ್ದಾರೆ. ಪ್ರಿಯಾಂಕಾ ಖರ್ಗೆ ಅವರು ಆಲ್ರೆಡಿ FSL report ನಲ್ಲಿ ಏನಿದೆ ಅಂತ FSL ಕೊಡೋರು ಅವರೇ, FSL report ಬಿಡುಗಡೆ ಮಾಡೋರು ಅವರೇ.
ಬಿಡುಗಡೆ ಮಾಡಿದ್ದಾರೆ
ಅದೊಂದು ಕಾಲ್ಪನಿಕ ಘಟನೆ, ಈ ತರದ ಘಟನೆ ನಡೆದೇ ಇಲ್ಲ ಅಂತ FSL ನಲ್ಲಿದೆ ಅಂತ ಪ್ರಿಯಾಂಕಾ ಖರ್ಗೆ ಹೇಳ್ತಾ ಇದ್ದಾರೆ. ನಾಚಿಕೆ ಆಗ್ಬೇಕು ಪ್ರಿಯಾಂಕಾ ಖರ್ಗೆಗೆ, ನಾಚಿಕೆ ಆಗ್ಬೇಕು ಈ ಸರ್ಕಾರಕ್ಕೆ.
ಸರ್. ನೀವೆಲ್ಲ ಈ ಜನಪ್ರತಿನಿಧಿಗಳು ಇಲ್ಲಿ ಇರುವಂತಹ ಸ್ಥಾನ ಅದು ವಿಧಾನಸೌಧ, ಅಲ್ಲೇ ಈ ತರ ಘಟನೆ ಆದ್ರೆ
ನಾನು ಅದೇ ಹೇಳ್ತಾ ಇದ್ದೀನಿ, ಯಾವುದೋ ಒಂದು ಗ್ರಾಮದಲ್ಲಿ ನಡೆದಿರ್ತಕ್ಕಂಥ ಘಟನೆ ಅಲ್ಲ. ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಗೃಹ ಮಂತ್ರಿ, 34 ಜನ ಸಚಿವರು, ಏನು 300 ಜನ ಶಾಸಕರು, IAS ನೂರಾರು ಜನ ಅಂತ ಕೇಂದ್ರದಲ್ಲಿ ಇಂಥ pakistan zindabad ಅಂತ ಘೋಷಣೆ ಕೂಗ್ತಾರೆ, ರಕ್ಷಣಾತ್ಮಕವಾಗಿ ಹೊರಗಡೆ ಹೋಗ್ತಾರೆ.
IAS
36 ಗಂಟೆ ಆದ್ರೂ ಕೂಡ ಅರೆಸ್ಟ್ ಮಾಡಲ್ಲ ಅಂದ್ರೆ ಇದಕ್ಕಿಂತ ನಾಚಿಕೆಗೇಡಿನ ಸಂಗತಿ ದೇಶದಲ್ಲಿ ಇದೆಯಾ?
ಕೆಲವರು ಸಮರ್ಸ್ಕೊಳ್ತಾ ಇದಾರೆ ಸರ್ ಸರ್ಕಾರದ ಮಟ್ಟದಲ್ಲಿ.
ಸಮರ್ಥನೆ ಮಾಡ್ಕೊಳ್ತಕ್ಕಂಥವ್ರಿಗೆ ಈ ದೇಶದಲ್ಲಿ ಇರಕ್ ನಾಲಾಯಕ್ ಅವರು. ಈ ಘಟನೆಯನ್ನು ಸಮರ್ಥನೆ ಮಾಡ್ಕೊಳ್ತಕ್ಕಂಥವ್ರು ಹೋಗ್ಲಿ ಪಾಕಿಸ್ತಾನಕ್ಕೆ. ಯಾರು pakistan zindabad ಅಂತ ಕೂಗ್ತಾರೆ, ಈ ದೇಶದಲ್ಲಿ ಇರೋಂಗಿಲ್ಲ ಅವರು. ಪಾಕಿಸ್ತಾನಕ್ಕೆ ಕಳಿಸಿ ಕಾನೂನಾತ್ಮಕವಾಗಿ ಏನು ಮಾಡಬೇಕು ಆ ತರದ ಕ್ರಮ ಈ ಸರ್ಕಾರಕ್ಕೆ ಧೈರ್ಯ ಇದೆಯಾ ಕ್ರಮ ತೆಗೆದುಕೊಳ್ಳಕ್ಕೆ?
ಇಲ್ಲ ಅಂತೀರಾ?
ಖಂಡಿತ ಸಿದ್ದರಾಮಯ್ಯ ಆ ತಾಕತ್ತಿಲ್ಲ, ಆ ದಮ್ಮಿಲ್ಲ, ಆ ಒಂದು ಡಿಸಿಷನ್ ಮಾಡತಕ್ಕಂತ ಆ ಒಂದು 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 ಧಾಸ್ತ್ಯ ಇಲ್ಲ.
ಬಿಜೆಪಿ ಬರೀ ಇಂಥದ್ದೇ ವಿಷಯ ಇಟ್ಕೊಂಡು ಮಾಡ್ತದ್ದೆ ಅಂತ ಆರೋಪ ಮಾಡ್ತಾರೆ.
ಈ
ಆದ್ರೆ ಇದನ್ನ ಪಕ್ಷಾತೀತವಾಗಿ ಅಲ್ಲ, ಇದನ್ನ ಪಕ್ಷಾತೀತವಾಗಿ ಎಲ್ಲರೂ ವಿರೋಧಿಸ್ಬೇಕಾಗಿತ್ತಲ್ವಾ?
ತರದ ಘಟನೆಗಳು ಕಾಶ್ಮೀರದಲ್ಲಿ ಆಗಿತ್ತಲ್ಲ. ಏನಿದೆ ಕಾಶ್ಮೀರದ ಪರಿಸ್ಥಿತಿ ಇವತ್ತು?
ಒಬ್ಬ ಹೇಳ್ತಾನೆ, ನಾನು ಕೂಡ ಕಲ್ಲು ಹೊಡಿತಾ ಇದ್ದೆ, ದೇಶದ್ರೋಹಿ ಚಟುವಟಿಕೆನಲ್ಲಿದ್ದೆ, ಇವತ್ತು ನಾನು ದೇಶಭಕ್ತನಾಗಿದ್ದೇನೆ. ಕಾಶ್ಮೀರದಲ್ಲಿ ಶಾಂತ ಪರಿಸ್ಥಿತಿ ಇದೆ, ಭಯೋತ್ಪಾದಕರ ಸೊಲ್ಲು ಅಡಗಿ ಹೋಗಿದೆ. ಯಾಕೆ ಅಂತ ಹೇಳಿದ್ರೆ ನರೇಂದ್ರ ಮೋದಿ ಅಂತ ಪ್ರಧಾನಮಂತ್ರಿ ಇದ್ದಾರೆ. ಅದಕ್ಕೆ
ಈಗ ಕೇಂದ್ರ ಮಧ್ಯಸ್ಥಿಕೆ ವಹಿಸ್ಬೇಕಾ ಸರ್ ಈಗ ಇದರಲ್ಲಿ?
ನಾವು ಹೇಳ್ತೇವೆ, ಅಕಸ್ಮಾತ್ ಈ ಸರ್ಕಾರ ವಿಫಲ ಆದ್ರೆ ತನಿಖೆ ಮಾಡೋದ್ರಲ್ಲಿ, ಅರೆಸ್ಟ್ ಮಾಡೋದ್ರಲ್ಲಿ ನಾನು ವಿನಂತಿಯನ್ನ ಮಾಡ್ತೇನೆ, ಗವರ್ನರ್ ಅವರು ಮಧ್ಯಪ್ರವೇಶ ಮಾಡಬೇಕು.
ಈಗ ರಾಜ್ಯಪಾಲರಿಗೆ ಏನು
ಲಾ ಅಂಡ್ ಆರ್ಡರ್ ಫೇಲ್ಯೂರ್ ಆಗಿದೆ, ಈ ಸರ್ಕಾರನ ವಜಾ ಮಾಡಬೇಕು ಅಂತೇಳಿ ಗವರ್ನರ್ ಅವ್ರಿಗೆ ನಾವು ವಿನಂತಿ ಮಾಡಕ್ ಹೋಗ್ತಾ ಇದೀವಿ.
ಇದು ರವಿಕುಮಾರ್ ಅವರ ಮಾತು. ಏಷ್ಯಾನೆಟ್ ಸುವರ್ಣ ನ್ಯೂಸ್ ಜೊತೆ ಕ್ಯಾಮರಾ ಪರ್ಸನ್ ಪ್ರತಾಪ್ ಜೊತೆ ಶರತ್ ಕಪ್ನಳ್ಳಿ, ಏಷ್ಯಾನೆಟ್ ಸುವರ್ಣ ನ್ಯೂಸ್, ಬೆಂಗಳೂರು.
ದೃಶ್ಯವನ್ನ ನೋಡ್ತಾ ಇದ್ದೀರಿ, ನೇರ ಪ್ರಸಾರದ ದೃಶ್ಯ ಇದು. ಸರ್ಕಾರದ ವಿರುದ್ಧ ಒಂದ್ ಕಡೆ ಬಿಜೆಪಿ ವಾಗ್ದಾಳಿ ನಡೆಸ್ತಾ ಇದೆ, ಮತ್ತೊಂದು ಕಡೆ ರಾಜಭವನಕ್ಕೆ ತೆರಳಿದ್ದಾರೆ ಪಾದಯಾತ್ರೆಯ ಮೂಲಕ. ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಬಿಜೆಪಿ ನಾಯಕರು, ಘೋಷಣೆಯನ್ನ ಕೂಗ್ತಾ ಇದ್ದಾರೆ. ಬಿಜೆಪಿ ಶಾಸಕರ ಪಾದಯಾತ್ರೆ ರಾಜಭವನ ತಲುಪಿದೆ. ರಾಜಭವನದಿಂದ ನೇರ ಪ್ರಸಾರದ ದೃಶ್ಯ ನೋಡ್ತಾ ಇದ್ದೀರಿ. ರಾಜಭವನದ ಮುಂದೆ ನಿಂತು ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಸರ್ಕಾರವನ್ನ ವಜಾ ಮಾಡಿ ಅಂತ ಘೋಷಣೆಯನ್ನ ಕೂಗ್ತಾ ಇದ್ದಾರೆ ಬಿಜೆಪಿ ನಾಯಕರು. ರಾಜಭವನ ತಲುಪಿದೆ ಬಿಜೆಪಿ ನಾಯಕರ ಪಾದಯಾತ್ರೆ. ಕೆಲವೇ ಕ್ಷಣದಲ್ಲಿ ಗೇಟಿನ ಒಳಗಡೆ ಹೋಗ್ತಾ ಇದ್ದಾರೆ ಬಿಜೆಪಿ ನಾಯಕರು. ಈಗ ರಾಜ್ಯಪಾಲರಿಗೆ ದೂರನ್ನ ಕೊಡ್ಲಿದ್ದಾರೆ. ಸರ್ಕಾರ ವಜಾ ಮಾಡಿ ಅಂತ ಮನವಿಯನ್ನ ಸಲ್ಲಿಸಲಿದ್ದಾರೆ ಬಿಜೆಪಿ ನಾಯಕರು. ರಾಜಭವನದಿಂದ ಲೈವ್ ವಿಜುವಲ್ಸ್ ಇದು. ವಿಧಾನಸೌಧದಿಂದ ರಾಜಭವನದ ತನಕ ಪಾದಯಾತ್ರೆಯ ಮೂಲಕ ಬಂದಂತಹ ಬಿಜೆಪಿ ನಾಯಕರು ಈಗ ರಾಜಭವನದ ಒಳಗಡೆ ತೆರಳಿದ್ರು. ರಾಜ್ಯಪಾಲರಿಗೆ ದೂರನ್ನ ಕೊಡ್ತಾ ಇದ್ದಾರೆ. ಸರ್ಕಾರ ವಜಾ ಮಾಡಿ ಅಂತ ಆಗ್ರಹಿಸಿದ್ದಾರೆ ಬಿಜೆಪಿ ನಾಯಕರು. ಸರ್ಕಾರದ ವಿರುದ್ಧ ಘೋಷಣೆಯನ್ನ ಕೂಗಿದ್ರು. ವಿಧಾನಸೌಧದಲ್ಲೇ ಪಾಕ್ ಪರ ಘೋಷಣೆಯನ್ನ ಕೂಗಿದ್ರು ಕೂಡ ಅಂತವರ ವಿರುದ್ಧ ಕ್ರಮವನ್ನ ತಗೋತಾ ಇಲ್ಲ. ಇದೆಂತ ಸರ್ಕಾರ ಅಂತ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ಬಿಜೆಪಿ ನಾಯಕರು ವ್ಯಕ್ತಪಡಿಸಿದ್ರು. ದಾರಿಯುದ್ದಕ್ಕೂ ವಿಧಾನಸೌಧದಿಂದ ರಾಜಭವನದ ತನಕ ಪಾದಯಾತ್ರೆಯ ಮುಖಾಂತರ ಬಂದು ಈಗ ರಾಜ್ಯಪಾಲರಿಗೆ ದೂರನ್ನ ಸಲ್ಲಿಸೋದಕ್ಕೆ ರಾಜಭವನದ ಒಳಗಡೆ ತೆರಳಿದ್ದಾರೆ. ರಾಜಭವನದ ಒಳಗಡೆ ಇದ್ದಾರೆ ಈಗ ಬಿಜೆಪಿ ನಾಯಕರು. ಇಂಥ ಸರ್ಕಾರ ಬೇಡ ನಮಗೆ, ವಜಾ ಮಾಡಿ ಅಂತ ಆಗ್ರಹಿಸಿದ್ದಾರೆ.
ಬಿಜೆಪಿ ನಾಯಕರು ಸರ್ಕಾರದ ವಿರುದ್ಧ, ಮುಖ್ಯಮಂತ್ರಿಗಳ ವಿರುದ್ಧ ವಾಗ್ದಾಳಿ ನಡೆಸಿದರು. ವಿಧಾನಸೌಧದ ಒಳಗಡೆಯೇ ಪಾಕ್ ಪರ ಘೋಷಣೆ ಕೂಗ್ತಾರೆ, ಆದ್ರೆ ಅಂತವರ ವಿರುದ್ಧ ಕ್ರಮ ತೆಗೆದುಕೊಳ್ಳೋದಕ್ಕೆ ಸರ್ಕಾರ ಮೀನಾಮೇಷ ಎಣಿಸ್ತಾ ಇದೆ. ಈ ಪ್ರಕರಣವನ್ನ ಮುಚ್ಚಿ ಹಾಕುವಂತಹ ಕೆಲಸ ಸರ್ಕಾರದಿಂದ ಆಗ್ತಿದೆ ಅಂತ ಬಿಜೆಪಿ ನಾಯಕರು ಸಿಟ್ಟಿಗೆದ್ದಿದ್ದಾರೆ. ಬಜೆಟ್ ಮೇಲೆ ಸಿಎಂ ಉತ್ತರ ಕೊಡುವಂತ ಸಂದರ್ಭದಲ್ಲೂ ಕೂಡ ಸರ್ಕಾರದ ವಿರುದ್ಧ ಘೋಷಣೆಯನ್ನ ಕೂಗಿದ್ರು ಬಿಜೆಪಿ ನಾಯಕರು ಸದನದಲ್ಲಿ. ನಂತರ ಸದನದಿಂದ ಹೊರಗಡೆ ಬಂದು ಪ್ರತಿಭಟನೆಯನ್ನ ನಡೆಸಿದ್ರು. ನಂತರ ವಿಧಾನಸೌಧದಿಂದ ರಾಜಭವನದ ತನಕ ಪಾದಯಾತ್ರೆಯನ್ನ ಮಾಡಿ ಈಗ ರಾಜಭವನ ಒಳಗಡೆ ಇದ್ದಾರೆ. ರಾಜ್ಯಪಾಲರಿಗೆ ದೂರನ್ನ ಸಲ್ಲಿಸ್ತಾ ಇದ್ದಾರೆ ಬಿಜೆಪಿ ನಾಯಕರು. ಘಟನೆ ನಡೆದು 36 ಗಂಟೆ ಕಳೆದಿದೆ. ಆದ್ರೆ ಈ ಘಟನೆಯನ್ನ ಸರ್ಕಾರದ ಶಾಸಕರು ಸಮರ್ಥನೆ ಮಾಡ್ಕೋತಾ ಇದ್ದಾರೆ ಹೊರತು ಅಂತವರ ವಿರುದ್ಧ ಕ್ರಮ ತೆಗೆದುಕೊಳ್ತಾ ಇಲ್ಲ. ಇದು ಬಿಜೆಪಿ ಆಕ್ರೋಶ.
ಈ ಸರ್ಕಾರ ಅಸ್ತಿತ್ವಕ್ಕೆ ಬಂದ.
ಪಾಕ್ ಪರ ಘೋಷಣೆ ಕೂಗದಂತವರ ವಿರುದ್ಧ ಏನು ಕ್ರಮ ತಗೊಂಡ್ರಿ ಅನ್ನೋದು ಈಗ ಪ್ರತಿಪಕ್ಷ ಬಿಜೆಪಿಯ ಪ್ರಶ್ನೆ. ಆದ್ರೆ ಸರ್ಕಾರ ಹೇಳ್ತಾ ಇರೋದು FSL ವರದಿ ಬರಲಿ, ಅದಾದ ನಂತರ ಕ್ರಮ ತಗೋತೀವಿ. ಒಂದು ವೇಳೆ ಪಾಕ್ ಪರ ಘೋಷಣೆ ಕೂಗಿದ್ದೇ ಆದ್ರೆ ಅಂತವರ ವಿರುದ್ಧ ಕಠಿಣ ಕ್ರಮ ಅಂತ.
ಸರ್, ಈಗ ವಿಧಾನಸೌಧದಲ್ಲಿ ನಡೆದಂತ ದೇಶ ವಿರೋಧಿ ಘೋಷಣೆಯಲ್ಲಿ ಯಾರ ಮೇಲೂ ಕೂಡ ಆಕ್ಷನ್ ತೆಗಿಲಿಲ್ಲ. ಈ ಕಾರಣಕ್ಕಾಗಿ ನಾವು ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡಿದ್ದೀವಿ, ಧರಣಿ ಸತ್ಯಾಗ್ರಹ ಮಾಡಿದ್ದೀವಿ ಮತ್ತು ಸರ್ಕಾರವನ್ನ, ದೇಶದ್ರೋಹಿಗಳನ್ನ ರಕ್ಷಣೆ ಮಾಡ್ತಾ ಇರುವಂಥ ಸರ್ಕಾರವನ್ನ ವಜಾ ಮಾಡಬೇಕು ಅಂತೇಳಿ ಡಿಮಾಂಡ್ ಮಾಡಿ ಇವತ್ತು ರಾಜಭವನಕ್ಕೆ ಹೊರಟಿದ್ದೀವಿ.
ಬೇರೆ ಎಲ್ಲ ಆದರೆ ನಿಮ್ಮ ಕಣ್ಣು ನೀವು ಇಲ್ಲಿ ಬಂದು ಅಧಿವೇಶನ ನಡೆಯುವಂತ ಸಂದರ್ಭದಲ್ಲಿ ಈ ತರ ಆಗಿದೆ. ಇದಕ್ಕೀಗ ಇನ್ನೂ ಕೂಡ FSL report ಅದು ಇದು ಅಂತ ಹೇಳ್ತಾ ಇದ್ದಾರೆ.
ಸರ್, ದುರುದ್ದೇಶಪೂರ್ವಕವಾಗಿ FSL report ಬರಬೇಕು ಅದು ಇದು ಹೇಳ್ತಾ ಇದ್ದಾರೆ. ಯಾವ ರಿಪೋರ್ಟಿನ ಅವಶ್ಯಕತೆನೂ ಇಲ್ಲ. ನೇರವಾಗಿ ನಿಮ್ಮ ಕ್ಯಾಮ್ರಾಗಳಲ್ಲೇ ಸೆರೆ ಹಿಡಿದಿದ್ದೀರಿ ಮೀಡಿಯಾದವರು. ಅಂಥವರಿಗೆ ರಿಪೋರ್ಟ್ ಕೊಡಬೇಕು, ಅದು ಬರಬೇಕು, ಅದು ಇದು ಅಂತ ಹೇಳುವಂಥದ್ದು ಒಂದು ನೆಪ ಅಷ್ಟೆ.
ಸರ್ಕಾರ ಏನಂದ್ರೆ ಸೇಫ್ ಮಾಡಕ್ ಹೊರಟಿದ್ಯಾ?
ಓ, ಮುಂದೋಗಿ ಸರ್, ಮುಂದೋಗಿ ಸರ್.
ಸರ್ಕಾರ ಏನೋ ಸೇಫ್ ಮಾಡಕ್ ಹೊರಟಿದೆ ಅಂತವ್ರನ್ನ?
ಖಂಡಿತ ಅವ್ರನ್ನ ಸೇಫ್ ಗಾರ್ಡ್ ಮಾಡಬೇಕು ಅಂತೇಳಿ ಹೇಳಿ ಹೊರಟಿದ್ದೆ. ಯಾರು ರಾಜ್ಯಸಭಾ ಸದಸ್ಯರು ಎಲೆಕ್ಟ್ ಆಗಿದಾರಲ್ಲ, ಇವರು ಕರ್ಕೊಂಡು ಬಂದಂಥ 25 ಜನರಲ್ಲೇ ಒಬ್ಬರು ಪಾಕಿಸ್ತಾನದ ಪರವಾಗಿ ಘೋಷಣೆಗೆ ಹೋಗಿದ್ದಾರೆ. ಇಂಥ ದೇಶದ್ರೋಹಿಗಳನ್ನು ಕರ್ಕೊಂಡು ಆ ರಾಜ್ಯಸಭಾ ಮೆಂಬರ್ ಬಂದಿದ್ದಾರೆ ಒಳಗೆ. ಇವತ್ತು ವಿಧಾನಸೌಧದ ಒಳಗಡೆ ಯಾವ ಭದ್ರತೆಯೂ ಇಲ್ಲಿಲ್ಲ.
ಇದನ್ನ ಕೆಲವರು ಇನ್ನೂ ಕೂಡ ಸಮರ್ಸ್ಕೊಳೋ ಆಂಗಲ್ ಅಲ್ಲಿ ಮಾತಾಡ್ತಿದ್ದಾರೆ ಸರ್.
ಖಂಡಿತ ಬಹಳ ಜನ ಸಮರ್ಸ್ಕೊಂತಾರೆ. ಸಮರ್ಸ್ಕೊಳೋದು ಹಿಂದ್ಗಡೆ ಓಟಿನ ದುರುದ್ದೇಶ ಇದೆ ಕಾಂಗ್ರೆಸ್ಸಿಗೆ.
ಅಲ್ಲ, ಇಂಥದ್ರಲ್ಲೂ ಓಟಿನ ದುರುದ್ದೇಶ ನೋಡ್ತಾರೆ.
ಖಂಡಿತ ಅವರಿಗೆ ಈ ರಾಜ್ಯನೂ ಬರೆದು ಕೊಡ್ತಾರೆ ಬೇಕಾದ್ರೆ. ಆ ರೀತಿಯ ಪರಿಸ್ಥಿತಿಲಿ ಮಾನಸಿಕತೆಯಲ್ಲಿ ಅವರಿದ್ದಾರೆ.
ತಕ್ಷಣ ಸರ್ಕಾರ ಏನ್ ಮಾಡ್ಬೇಕು ಅಂತ ಹೇಳ್ತೀರಾ
ಸರ್, ಇಮಿಡಿಯೇಟ್ ಅರೆಸ್ಟ್ ಮಾಡಿ ಶಿಕ್ಷೆ ಕೊಡಬೇಕು. ವಿಧಾನಸೌಧದಿಂದ ಹೊರಗಡೆ ಹೋಗಕ್ ಬಿಡಬಾರ್ದಾಯ್ತು, ಗುಂಡಿಟ್ಟು ಸುಡ್ಬೇಕು ಅವ್ರನ್ನ. ದೇಶ ವಿರೋಧಗಳನ್ನು ಖಂಡಿತ, ದೇಶ ವಿರೋಧಗಳನ್ನು ಮತ್ತೇನ್ರಿ ಮಾಡ್ತಾರೆ? ಈ ದೇಶದ ಅನ್ನ ತಿಂದು ಪಾಕಿಸ್ತಾನ್ ಜಿಂದಾಬಾದ್ ಅಂತಾರೆ ಅಂದ್ರೆ ಪಾಕಿಸ್ತಾನವೇ ಭಿಕ್ಷೆ ಬೇಡ್ತಾ ಇದೆ, ಅದ್ರ ಫೇವರ್ ಆಗಿದ್ದಾರೆ ಇವರು ಅಂತ ಹೇಳಿದ್ರೆ ಅರ್ಥ ಏನು? ಈ ದೇಶದ
ಇಲ್ಲಿ ಬಂದು ಅಂತ ಸೆಲೆಬ್ರೇಷನ್ ಟೈಮಲ್ಲಿ ಜೈಕಾರಕ್ಕೆ ಹೋಗ್ಲಿ ಬೇಕಾದ್ರೆ
ಈ ಸೆಲೆಬ್ರೇಷನ್ ನಲ್ಲಿ ಜೈಕಾರಕ್ಕೆ ಹೋಗ್ಲಿ, ಆದ್ರೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳ್ತಾರೆ. ಈ ದೇಶದ ಸಮಗ್ರತೆ ಏಕತೆ ಭಂಗ ಬರುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇಂಥ ಶಕ್ತಿಗಳನ್ನ ಹರಣ ಮಾಡುವಂತದ್ದು ಅವಶ್ಯಕತೆ ಇದೆ.
ಜೊತೆ ಆರ್ ಅಶೋಕ್ ಅವರು ಇದ್ದಾರೆ, ಅವ್ರನ್ನು ಕೂಡ ಮಾತಾಡ್ಸೋಣ.
ಅಯ್ಯೋ, ನೀವು
ಫೋಟೋ ತಗೊಂಬಿಡ್ಲಿ ಅವ್ರು, ಫೋಟೋ ತಗೊಂಬಿಡ್ಲಿ, ಫೋಟೋ. ಧಿಕ್ಕಾರ ಧಿಕ್ಕಾರ,
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ.
ವಜಾ ಮಾಡಿ ವಜಾ ಮಾಡಿ
ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ನಾಯಕರ ಆಕ್ರೋಶ ಇದು.
ದೇಶದ್ರೋಹಿಗಳಿಗೆ
ಇಂಥದ್ದೊಂದು ಘಟನೆ ವಿಧಾನಸೌಧದಲ್ಲೇ ನಡೆದಿದೆ. ಇಂಥ ಘಟನೆ ನಡೆದ ತಕ್ಷಣ ಸರ್ಕಾರ ಏನ್ ಕ್ರಮ ಕೈಗೊಳ್ಳಬೇಕಾಗಿತ್ತು?
ಹಿಡ್ಕೊಂತೀಯ ಬಿಡು. ಇಮಿಡಿಯೇಟ್ ಆಗಿ ಅವ್ರನ್ನ ಬಂಧಿಸ್ಬೇಕಾಯ್ತು. ಅವ್ರು ಯಾರು ರಾಜ್ಯಸಭಾ ಗೆದ್ದಿದ್ದಾರೆ ಅವರೇ ಕರ್ಕೊಂಬಂದಿರೋದು, ಅವ್ರನ್ನು ಬಂಧಿಸ್ಬೇಕಾಯ್ತು. ಅವ್ರ ಮೆಂಬರ್ಶಿಪ್ ವಜಾ ಮಾಡ್ಬೇಕಾಯ್ತು. ಕಾಂಗ್ರೆಸ್ ಪಾರ್ಟಿ ಅವ್ರನ್ನ ಸಸ್ಪೆಂಡ್ ಮಾಡ್ಬೇಕಾಯ್ತು. ಇವತ್ತು ಏನು ಮಾಡದೆ ಸುಮ್ಮನೆ ಕಾಟಾಚಾರಕ್ಕೆ ಅವ್ರನ್ನೆಲ್ಲ ಕರೆದು ಎನ್ಕ್ವೈರಿ ಮಾಡಿದ್ದೀರಿ ಅಂತ ಸುಮ್ಮನೆ ಮಾಡ್ತಾ ಇದ್ದಾರೆ. ನೀವು ನೋಡ್ತಾ ಇರಿ, FSLI ರಿಪೋರ್ಟ್ನ ಅವ್ರಿಗೆ ಫೇವರ್ ಆಗಿ ತಗೊಂತಾರೆ, ಗ್ಯಾರಂಟಿ.
ಅವ್ರ ಫೇವರ್ ಆಗಿ ಬರುತ್ತೆ ಅಂತೀರಾ?
ಅದನ್ನು ಅದು ನೀವ್ಯಾವ್ಯಾವ ಚಾನಲ್ ಅವ್ರು ಕೊಟ್ಟಿದ್ದೀರಾ ಅದನ್ನ ತಗೊಳಲ್ಲ.
ಅಲ್ಲ, ಇಷ್ಟೊಂದು ವಿಡಿಯೋಗಳಲ್ಲಿ
ಅವ್ರಿಗೆ ಬೇಕಾಗಿದ್ದು ಯಾವುದೋ ಒಂದು ಚಾನಲ್ ಇದೆ, ಆ ಚಾನಲ್ ರಿಪೋರ್ಟ್ ತಗೊಂಡು ಅದ್ರ ಮೇಲೆ ತಗೊಂತಾ ಇದ್ದಾರೆ ಅವರು.
ಸರ್
ನನಗೆ ಪೊಲೀಸ್ ಅಧಿಕಾರಿಗಳೇ ಹೇಳಿದ್ದಾರೆ, ನನಗೆ ಪೊಲೀಸ್ ಅಧಿಕಾರಿಗಳು ಹೇಳಿದ್ದಾರೆ ಅದನ್ನ ಮಾತ್ರ ಮಾಡಿ ಅಂತ ಹೇಳಿದಾರಂತೆ, ಬೇರೆ ಯಾವುದೇ ಚಾನಲ್ಗಳನ್ನ ತಗೊಂಬೇಡಿ ಅಂತ ಹೇಳಿದ್ದಾರೆ.
ಇಂಥ ಪ್ರಕರಣಗಳಲ್ಲಿ ಕೆಲವನ್ನ ಸಮರ್ಸ್ಕೊಳ್ತಾ ಇದ್ದಾರೆ ಕೆಲವರು. ಅಲ್ಲ, ಇಲ್ಲಿ ಎಷ್ಟೋ ಜನದ ಮುಂದೆ ನಡೆದಂತಹ ಪ್ರಕರಣ ಇದಾಗಿದ್ರು ಕೂಡ ಕೆಲವರು ಸಮರ್ಸ್ಕೊಳ್ತಾ ಇದ್ದಾರೆ
ಏ ಅಪ್ಪ ಬೆಲ್ಲ ಬೆಲ್ಲ, ಏ ಅವ್ರನ್ನ ಕರಿಯಪ್ಪ, ಅವ್ರನ್ನ, ಅವ್ರು ಯಾಕೆ ಆಗ್ಬೋತ ಅವ್ರು ಕರಿ,
ಈಗ ಪುನಃ ಕರ್ನಾಟಕದಲ್ಲಿ ಕಾಂಗ್ರೆಸ್ ಬಂದು ಅಂತ ಶಕ್ತಿಗಳಿಗೆ ಪ್ರೇರಣೆ ಕೊಟ್ಟಿದೆ.
ಸರ್. ಇದಾಗಿಯೂ ಕೂಡ ಕೆಲವರು ಸಮರ್ಸ್ಕೊಳ್ತಾ ಇದ್ದಾರೆ ಸರ್ಕಾರದಲ್ಲಿ
ಹಾಗಾಗಿ ಇವತ್ತು ಇಲ್ಲಿ ಘೋಷಣೆಯನ್ನ ದೇಶದ ವಿರೋಧಿ ಕೂಗಿರುವಂತದ್ದು. ಎಲ್ಲಕ್ಕಿಂತ ಹೆಚ್ಚಾಗಿ ಅವರ ಕರ್ಕೊಂಡು ಬಂದಂತ 25 ಜನರ ಲಿಸ್ಟ್ ಇದೆ, ಅದರಲ್ಲೇ ಒಬ್ಬರು ದೇಶ ವಿರೋಧಿ ಘೋಷಣೆಯನ್ನು ಕೂಗಿದ್ದಾರೆ. ಅಂತ ದೇಶ ವಿರೋಧಿಗಳನ್ನ ಕಟ್ಕೊಂಡು ಇವತ್ತು ರಾಜ್ಯಸಭಾ ಸದಸ್ಯನಾಗಿ ಹೊರಟಿದ್ದಾರೆ ಮನುಷ್ಯ,
ಸರ್. ಇಂಥ ಪ್ರಕರಣ ಆದ್ರೂ ಕೂಡ ಕೆಲವರು ಸಮರ್ಸ್ಕೊಳ್ತಾ ಇದ್ದಾರೆ ಸರ್ಕಾರದ ಮಟ್ಟದಲ್ಲಿ.
ಏ ಕರಿಯಪ್ಪ ಅವ್ರನ್ನ, ಏನ್ ಹಂಗೆ ಅವನ್ಗೆ ಕೇಳ ಅವನಿಗೆ.
ಅವ್ರ ಮೇಲೆ ಕ್ರಮ ತಗೊಳ್ಬೇಕು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.